ಆತ್ಮೀಯ ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, 7ನೇ ವೇತನ ಆಯೋಗದಲ್ಲಿ ನಿವೃತ್ತ ಸರ್ಕಾರಿ ನೌಕರರು ಹಾಗೂ ಪಿಂಚಣಿದಾರರಿಗೆ ಪಿಂಚಣಿ ವಿಚಾರದಲ್ಲಿ, ಆರ್ಥಿಕ ಸೌಲಭ್ಯದ ವಿಚಾರದಲ್ಲಿ 10% ಪಿಂಚಣಿ ವಿಚಾರದಲ್ಲಿ ಭಾರೀ ಮೋಸ ಆಗಿದೆ. ಏನು ಮೋಸ ಆಗಿದೆ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ಕೊಡ್ತೀನಿ. ಈ ಸೌಲಭ್ಯಗಳನ್ನು ಹೇಗೆ ಪಡ್ಕೊಳ್ಬೇಕು, ಅದಕ್ಕಿರುವಂಥ ದಾರಿಗಳು ಯಾವುದು ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿ ನಿಮ್ಮ ಮುಂದೆ ಇದೆ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನಮ್ಮ ಮುಂದಿನ ದಾರಿ 10% ಪಿಂಚಣಿ ಪಡೆಯೋ ಬಗ್ಗೆ ಹಾಗೂ ಇತರೆ ಮಾಹಿತಿ ಬಗ್ಗೆ ಷಣ್ಮುಖಯ್ಯ ರಾಜ್ಯಾಧ್ಯಕ್ಷರು, ರಾಜ್ಯ ನಿವೃತ್ತ ನೌಕರರ ವೇದಿಕೆಯವರು ಏನು ಮಾತಾಡಿದರೆ, ಯಾವ ರೀತಿ ಹೋರಾಟಗಳನ್ನು ರೂಪಿಸಿದರೆ ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ, ದಯವಿಟ್ಟು ಕೇಳಿ.
ತಿಳಿದಂತೆ ಈಗಾಗಲೇ ಗೊತ್ತಿದೆ, ಕರ್ನಾಟಕ ರಾಜ್ಯ ಸರ್ಕಾರ 7ನೇ ವೇತನ ಆಯೋಗವನ್ನ ತನ್ನ ರಾಜ್ಯದ ಎಲ್ಲಾ ನೌಕರರಿಗೂ ಬಿಡುಗಡೆ ಮಾಡಿದೆ. ಈ ಬಿಡುಗಡೆ ಮಾಡಿರ್ತಕ್ಕಂಥದ್ದು ಏನು ಅಂತ ಹೇಳಿದ್ರೆ, ಪ್ರತಿ 5 ವರ್ಷಕ್ಕೊಮ್ಮೆ ಅದರ ಒಂದು ರೂಪುರೇಷೆ ಹೇಗಿದೆ ಅಂದ್ರೆ, ಪ್ರತಿ 5 ವರ್ಷಕ್ಕೊಮ್ಮೆ ನೌಕರ ವರ್ಗದವರಿಗೆ ವೇತನವನ್ನ ಹೆಚ್ಚಳ ಮಾಡಬೇಕು ಅಂತಕ್ಕಂಥ ಒಂದು ಆದೇಶ ಇದೆ. ಅದೇ ರೀತಿಯಾಗಿ ಇಲ್ಲಿವರೆಗೂ ಏನು 6 ವೇತನ ಆಯೋಗಗಳಾದ್ವು, ಇಲ್ಲಿವರೆಗೂ ಸಹ ಬಹಳಷ್ಟು ಅಂತಂದ್ರೆ ಕೇವಲ 5 ತಿಂಗಳು ಹೆಚ್ಚಾಗಿದೆ ವೇತನ ಆಯೋಗವನ್ನು ಕೊಡೋದಕ್ಕೆ. ಡಿಫ್ರೆಂಟ್ 5 ವರ್ಷದಿಂದ 5 ತಿಂಗಳಾದ ನಂತರ ಎಲ್ಲಾ ವೇತನ ಆಯೋಗಗಳು ಕೊಡ್ಕೊಂತ ಬಂದ್ರು. ಈ ಸರ್ತಿ ಏನಾಗಿದೆ ಅಂದ್ರೆ 25 ತಿಂಗಳ ಕಾಲಾವಕಾಶವನ್ನ ತಗೊಂಡಿದೆ. ಅಂದ್ರೆ 2 ವರ್ಷ, ಸರಿಸುಮಾರು 2 ವರ್ಷ, 2.5 ವರ್ಷಗಳ ನಂತರ ನಮಗೆ ವೇತನ ಆಯೋಗವನ್ನ ಬಿಡುಗಡೆ ಮಾಡಿದ್ದಾರೆ. ಡಾಕ್ಟರ್ ಸುಧಾಕರ್ ಅಂತಕ್ಕಂಥ ಒಬ್ಬ IAS ಅಧಿಕಾರಿ, ನಿವೃತ್ತ IAS ಅಧಿಕಾರಿಗಳ ಅದರ ಅಧ್ಯಕ್ಷತೆಯಲ್ಲಿ ಕರ್ನಾಟಕ ಸರ್ಕಾರ ರಚನೆ ಮಾಡಿದಂತ ಆಯೋಗದ ಅಧ್ಯಕ್ಷತೆಯನ್ನು ವಹಿಸ್ಬಿಟ್ಟು ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ, 1/7/2022ರಂದು 5ನೇ ವರ್ಷ 6ನೇ ವೇತನ ಆಯೋಗದ ಅವಧಿ ಮುಗಿದು 7ನೇ ವೇತನ ಅವಧಿ ಪ್ರಾರಂಭ ಆಗೋದ್ರಿಂದ ಈ ಎಲ್ಲಾ ನೌಕರರಿಗೂ ಸಹ 7ನೇ ವೇತನವನ್ನು 1/7/22ರಂದಲೇ ನೀಡಬೇಕು ಅಂತಕ್ಕಂಥ ಒಂದು ಆದೇಶವನ್ನ ಆಯೋಗದವರು ಸರ್ಕಾರಕ್ಕೆ ತಿಳಿಸಿದ್ದಾರೆ. ಆದ್ರೂ ಸಹ ಸರ್ಕಾರ ಏನ್ ಮಾಡಿದೆ ಅಂತಂದ ಹೇಳಿದ್ರೆ, ನಮ್ಮ ಒಂದು ಆರ್ಥಿಕ ಕಷ್ಟ ಇದೆ ಅಂತಕ್ಕಂಥ ಒಂದು ಕಾರಣವನ್ನ ಹೇಳ್ಬಿಟ್ಟು 25 ತಿಂಗಳ ನಂತರ ನಮಗೆ 7ನೇ ವೇತನವನ್ನು ಬಿಡುಗಡೆ ಮಾಡಿದ್ರೆ ಅದನ್ನ ನಾವು ಸ್ವಾಗತಿಸ್ತಾ ಇದ್ದೇವೆ. ಅದರ ಜೊತೆ ಜೊತೆಯಲ್ಲೇ ನಮಗೆ ನಿವೃತ್ತರಿಗೆ ಬಹಳಷ್ಟು ಆರ್ಥಿಕ ನಷ್ಟವನ್ನು ಈ ಸರ್ಕಾರ ಮಾಡಿರೋದನ್ನ ಖಂಡಿಸ್ತಾ, ಈಗಾಗಲೇ ನಾವು ರಾಜ್ಯಾದ್ಯಂತ ಎಲ್ಲ 224 ಶಾಸಕರು, 75 ಜನ ವಿಧಾನ ಪರಿಷತ್ ಸದಸ್ಯರು, 32 ಜನ ಅಲ್ಲ 28 ಜನ ಎಂಪಿಗಳು, ಜಿಲ್ಲಾ ಉಸ್ತುವಾರಿ ಸಚಿವರು, ತಹಶೀಲ್ದಾರರು, ಅದಾದ ನಂತರ DC ಅವರ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ನಾವು ಮನವಿಯನ್ನ ಸಲ್ಲಿಸ್ತೀವಿ. ಆ ಮನವಿಯನ್ನ ನೋಡೋದಕ್ಕೋಸ್ಕರನೇ ಇದೇ ಪ್ರಪ್ರಥಮ ಬಾರಿಗೆ ಹಣಕಾಸು ಇಲಾಖೆಯಲ್ಲಿ, ವಿಧಾನಸೌಧದ ಹಣಕಾಸು ಇಲಾಖೆಯಲ್ಲಿ 5 ಜನ ಅಧಿಕಾರಿಗಳ ತಂಡವನ್ನ ನೇಮಕ ಮಾಡಿದ್ದಾರೆ ಅಂತಕ್ಕಂಥದ್ದು ಖುಷಿಯಾಗಿರ್ತಕ್ಕಂಥ ಸಂತೋಷ. ಯಾಕಂತ ಹೇಳಿದ್ರೆ ಈ ಸರ್ತಿ ನಮ್ಗೆ ಅನ್ಯಾಯ ಆಗಿದೆ ಅಂತಕ್ಕಂಥದ್ದು ಹಣಕಾಸು ಇಲಾಖೆಯವ್ರಿಗೂ ಸಹ ಗೊತ್ತಾಗಿದೆ. ಆ ನಿಟ್ಟಿನಲ್ಲಿ 5 ಜನ ಅಧಿಕಾರಿಗಳು ಇವತ್ತು ನಮ್ಮ ಮನವಿಗಳನ್ನ ಪರಿಶೀಲನೆ ಮಾಡಿಬಿಟ್ಟು ಉತ್ತರವನ್ನು ಕೊಡೋದಕ್ಕೆ ತಯಾರಾಗ್ತಾ ಇದ್ದಾರೆ. ನಮ್ಮ ಒಂದು ಸಮಸ್ಯೆ ಏನು ಅಂತಂದು ಹೇಳಿದ್ರೆ, 1/7/2022ರಿಂದ 31/7/2024ರ ಒಳಗೆ ನಿವೃತ್ತರಾಗಿರ್ತಕ್ಕಂಥ HRMS ನಲ್ಲಿ ನಾವು ಮಾಹಿತಿ ತಗೊಂಡಿದ್ದೀವಿ. ಸರ್ಕಾರದಲ್ಲಿ ಅಧಿಕೃತವಾಗಿ 17,623 ಜನ ನಾವಿದ್ದೀವಿ, ಅಧಿಕಾರಿಗಳು ಮತ್ತು ನೌಕರರು ಸೇರ್ಕೊಂಡ್ಬಿಟ್ಟು. ನಮಗೆ ಆಗಿರ್ತಕ್ಕಂಥದ್ದು ಸಮಸ್ಯೆ ಅಂತಂದು ಹೇಳಿದ್ರೆ, ಸರ್ಕಾರ ನಮ್ಮನ್ನ ನೇಮಕಾತಿ ಮಾಡುವ ಸಂದರ್ಭದಲ್ಲಿ ನಮಗೆ ಒಂದು ಕಂಡೀಷನ್ ಇರುತ್ತೆ. ಏನಂದ್ರೆ, ನೀವು ನಿಮ್ಮ ಅವಧಿ ಮುಗಿದ ನಂತರ, ನಿಮಗೆ 60 ವರ್ಷ ತುಂಬಿದ ನಂತರ ನಿಮಗೆ dcrg ಅಂತ ಕೊಡ್ತೀವಿ, ಕಮ್ಯುಟೇಷನ್ ಅಂತ ಕೊಡ್ತೀವಿ, ಅದ್ರ ಜೊತೆ EL encashment ಕೊಡ್ತೀವಿ ಅಂತ ಹೇಳ್ಬಿಟ್ಟು. ಆದ್ರೆ ಇವಾಗ ಸರ್ಕಾರ ಏನ್ ಮಾಡಿದೆ ಅಂದ್ರೆ, ನಮಗೆ dcrg, commutation, EL ನಲ್ಲಿ ಇನ್ನೂ ಕಾಲು ಭಾಗದಷ್ಟು ಹಣವನ್ನ ನಮಗೆ ಸರ್ಕಾರ ಕೊಡ್ಬೇಕಾಗ್ತದೆ. ಈ ಒಂದು ರೀತಿಯಲ್ಲಿ dcrg ಅಂತಂದು ಹೇಳಿದ್ರೆ, ನಾವು ಕೆಲಸ ನಿರ್ವಹಿಸಿದಂತ ದಿನಗಳಿಗೆ ಲೆಕ್ಕ ಮಾಡಿಬಿಟ್ಟು ನಮಗೆ ಸರ್ಕಾರ ಕೊಡ್ತಕ್ಕಂಥ ಹಣ. ಅಂದ್ರೆ ನಾವು ಕೆಲಸ ಮಾಡುವ ಸಂದರ್ಭದಲ್ಲಿ ನಮ್ಮ ಹಣವನ್ನ ಸರ್ಕಾರ ಇಟ್ಕೊಂಡಿರ್ತದೆ. ಆ ಹಣವನ್ನ ನಾವು ಕೇಳ್ತಾ ಇರೋ ಹೊರತಾಗಿ ನಾವು ಯಾವುದೇ ರೀತಿಯನ್ನು ಸರ್ಕಾರಕ್ಕೆ ಹೊರೆ ಆಗ್ತಕ್ಕಂಥ ರೀತಿಯಲ್ಲಿ ನಾವು ಯಾವುದೇ ಒತ್ತಡವನ್ನ ತರ್ತಾ ಇಲ್ಲ. ಇನ್ನು ಎರಡನೇದಾಗಿ ಕಮ್ಯುಟೇಷನ್ ಅಂತಂದು ಏನ್ ಹೇಳಿದ್ರೆ, ಅದು ಸಾಲ. ಅದು ನಮಗೆ ಸಾಲವಾಗಿ ಹಣವನ್ನ ಕೊಡ್ತಾರೆ. ಆ ಸಾಲವನ್ನ ನಾವು ಮತ್ತೆ ಅವರಿಗೆ 8.75 ಬಡ್ಡಿ ದರದಲ್ಲಿ ನಾವು ಅವರಿಗೆ ಸಾಲವನ್ನ ತೀರಿಸ್ತೀವಿ. ಅದು ಸರ್ಕಾರಕ್ಕೆ ಮರಳಿ ಹೋಗ್ತಕ್ಕಂಥದ್ದು. ಇನ್ನು EL encashment ಅಂತ ಒಂದಿದೆ. ಒಟ್ಟು ಒಬ್ಬ ಅಧಿಕಾರಿ ಅಥವಾ ನೌಕರನಿಗೆ 300 EL ಗಳು ಇರ್ತಾವೆ. 300 ದಿನಗಳ ಹಣವನ್ನ ನಮಗೆ ಅವ್ರು ಕೊಡ್ಬೇಕಾಗ್ತದೆ. ಆ ಹಣವನ್ನು ಸಹ ನಾವು ಕೆಲಸ ಮಾಡೋದನ್ನ ಬಿಟ್ಟು ನಾವು ಕೆಲಸವನ್ನ ಮಾಡಿರ್ತೀವಿ. ರಜೆ ತಗೊಳ್ದನೆ ಕೆಲಸ ಮಾಡಿ ಉಳಿಸ್ಕೊಂಡಂತ 300 ದಿನಗಳಲ್ಲಿ ಪ್ರತಿಯೊಬ್ಬರಿಗೂ 300 ಇರಲ್ಲ. ಕೆಲವರು ರಜೆ ಹಾಕಿರ್ತಾರೆ, ಅವ್ರಿಗೆ 100 ಇರ್ಬೋದು, 50 ಇರ್ಬೋದು, 200 ಇರ್ಬೋದು. ಆ ನಿಟ್ಟಿನಲ್ಲಿ ನಾವು ಕೊಡ್ತೀವಿ. ಆದ್ರೆ ಸರ್ಕಾರ ಇದನ್ನ ತೋರಿಸ್ಬಿಟ್ಟು ನಾವು ಬಹಳಷ್ಟು ಹಣವನ್ನ ಕೊಡ್ಬೇಕಾಗ್ತದೆ ನಿವೃತ್ತರಿಗೆ ಅಂತ ಹೇಳ್ಬಿಟ್ಟು ಒಂದ್ ರೀತಿಯಿಂದ ನಮಗೆ ಆರ್ಥಿಕ ನಷ್ಟವನ್ನು ಉಂಟು ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ನಾವು ಕೇಳ್ತಾ ಇದ್ದೀವಿ. ನಾವು ಕೇಳ್ತಾ ಇರ್ತಕ್ಕಂಥದ್ದು ಸರ್ಕಾರಕ್ಕೆ ಹೊರೆಯಾಗೋದು ಅಂತಂದ್ರೆ dcrg ಆದ್ರೆ ನಮ್ಗೆ ಕೊಡ್ಬೇಕಾದ ಹಣನೇ, ಅದು ಒಂದನ್ನ ಬಿಟ್ರೆ ಉಳಿದದ್ದೆಲ್ಲ ಸರ್ಕಾರಕ್ಕೆ ವಾಪಸ್ ಹೋಗ್ತಕ್ಕಂಥ ಹಣ. ದಯಮಾಡಿ ಮಾಧ್ಯಮ ನಮ್ಗೆ ಬಹಳಷ್ಟಿದೆ. ಯಾಕಂದ್ರೆ ನಾವು 11ನೇ ತಾರೀಕು ದಾವಣಗೆರೆಯಲ್ಲಿ ಒಂದು ಸಭೆ ಕರೆದ್ವಿ, ಎಲ್ಲ ರಾಜ್ಯ ಮಟ್ಟದ ನಿವೃತ್ತ ಅಧಿಕಾರಿಗಳು ಮತ್ತು ನೌಕರರ ಸಭೆಯನ್ನ. ನಾವು ಯಾರನ್ನು ಸಂಪರ್ಕಿಸಲಿಲ್ಲ. ಈ ಸಾಮಾಜಿಕ ಜಾಲತಾಣ ವಾಟ್ಸ್ಆಪ್ ನಲ್ಲಿ, ಫೇಸ್ಬುಕ್ ನಲ್ಲಿ ನಾವು ಹಾಕೊಂಡು ಈ ರೀತಿ ಅನ್ಯಾಯ ಆಗಿದೆ, ನಾವು ಪ್ರತಿಭಟನೆ ಮಾಡ್ಬೇಕು, ಒಂದ್ ಕಡೆ ಸೇರೋಣ ಅಂತಂದು ನಮ್ಮ ಒಂದು ಕರೆಗೆ ಕೇವಲ 1,000ರಿಂದ 1,500 ಜನ ಮೊದಲನೇ ಸಭೆಗೆ ಹಾಜರಾದ್ರು. ಎರಡನೇ ಸರ್ತಿ 24ನೇ ತಾರೀಕು ಆಗಸ್ಟ್ ನಲ್ಲಿ ಮತ್ತೆ ಸಭೆ ಕರೆದ್ವಿ. ಅವಾಗ್ಲೂ ಸಹ 1000ಕ್ಕಿಂತ ಹೆಚ್ಚು ಅಧಿಕಾರಿ ನೌಕರರು ಪ್ರಾರಂಭ ಮಾಡಿದ್ರು. ಅದಾದ ನಂತರ ಕೇವಲ 15 ದಿವಸದಲ್ಲೇ ನಾವು ಬೆಂಗಳೂರಿನ ಫ್ರೀಡಂ ಪಾರ್ಕ್ ನಲ್ಲಿ ಒಂದು ನಮ್ಮ ಬಲ ಪ್ರದರ್ಶನ, ಅಂದ್ರೆ ನಾವು ಎಷ್ಟು ಜನ ಇದೀವಿ ಅಂತ ತೋರ್ಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ಸಭೆಯನ್ನ ನಾವು ಕರೆದ್ವಿ. ಪ್ರತಿಭಟನಾ ಸಮಾವೇಶನ ಹೆಸರಿನಲ್ಲಿ ಫ್ರೀಡಂ ಪಾರ್ಕ್ ನಲ್ಲಿ ನಮ್ಮ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಷಡಾಕ್ಷರಿ ಅವರೇ ಅವರು ತಮ್ಮ ಮಾತಿನಲ್ಲಿ ಹೇಳ್ತಾರೆ, ಏನು ಅಂತ ಹೇಳಿದ್ರೆ, ನಾನು ಇವತ್ತಿನವರೆಗೂ ಇಂಥ ಫ್ರೀಡಂ ಪಾರ್ಕ್ ನಲ್ಲಿ ಇಷ್ಟು ಜನ ನಿವೃತ್ತ ನೌಕರನ್ನ ನೋಡ್ಲಿಕ್ಕೆ ಸಾಧ್ಯನೇ ಇಲ್ಲ, ಇದು ಒಂದು ಐತಿಹಾಸಿಕವಾಗಿರ್ತಕ್ಕಂಥ ಒಂದು ದಿನ ಅಂತಕ್ಕಂಥ ಮಾತನ್ನ ಅವ್ರು ಹೇಳಿದ್ದಾರೆ. ನಮ್ಮ ಎಲ್ಲ ರಾಜ್ಯಾದ್ಯಂತ ಇರ್ತಕ್ಕಂಥ ಅಧಿಕಾರಿಗಳು ಮತ್ತು ನಿವೃತ್ತ ನೌಕರರು ಅವತ್ತಿನ ದಿವಸ ನಮ್ಮ ಸಂಘಟನೆಗೆ ಬಲವನ್ನು ಕೊಟ್ಟಿದ್ದಾರೆ. ಕೊಡೋದ್ರ ಜೊತೆಗೆ ನಮ್ಮ ಅನ್ಯಾಯಕ್ಕೆ ನಾವು ನ್ಯಾಯವನ್ನ ಪಡೆಯಲೇಬೇಕು ಅನ್ನೋ ದೃಷ್ಟಿಯಲ್ಲಿ ಮಾಡಿದ್ದಾರೆ. ಅದಾದ ನಂತರ ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳವರು ಅವತ್ತೇ ಕೃಷ್ಣಾದಲ್ಲಿ ಕರೆದ್ಬಿಟ್ಟು ನಮ್ಮ ಪ್ರತಿನಿಧಿಗಳ ಜೊತೆಗೆ ಮನವಿಯನ್ನು ಪಡೆದಿದ್ದಾರೆ. ಅದರ ನಂತರ ಮೈಸೂರಿನ ತಮ್ಮ ಮನೆಗೂ ಕರೆಸಿ ಮನವಿಯನ್ನ ಪಡೆದಿದ್ದಾರೆ. ಆ ನಿಟ್ಟಿನಲ್ಲಿ ನಮಗೆ ಆಗಿರ್ತಕ್ಕಂಥ ಅನ್ಯಾಯ ಅಂತಂದ್ರೆ DCRG, commutation ಮತ್ತು ಲೀವ್ ಎನ್ಕ್ಯಾಶ್ಮೆಂಟ್ ಇವು ಮೂರು ನಮಗೆ ಬರಲೇಬೇಕಾಗಿರೋದ್ರಿಂದ ಈ ಬರೋವರೆಗೆ ನಾವು ಯಾವುದೇ ಕಾರಣಕ್ಕೂ ಈ ಒಂದು ಹೋರಾಟವನ್ನ ನಿಲ್ಲಿಸೋದಿಲ್ಲ. ನಾವು ಈಗಾಗಲೇ ಶಾಂತಿಯುತವಾಗಿ ಈಗ ಒಂದು ತಿಂಗಳ ಕಾಲ ಶಾಂತಿಯುತವಾದ ಹೋರಾಟಗಳನ್ನ ಪ್ರಾರಂಭ ಮಾಡಿದ್ವಿ. ಈಗ 1ನೇ ತಾರೀಕು ತಮಗೆಲ್ಲ ಗೊತ್ತಿರಲಿ, ರಾಜ್ಯದ ಪ್ರತಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ನಮ್ಮ ಎಲ್ಲಾ ನಿವೃತ್ತ ನೌಕರರು ಅವತ್ತು ವಿಶ್ವ ಹಿರಿಯರ ದಿನಾಚರಣೆ ಅಂತ ಕರೀತಾರೆ. ಆ ವಿಶ್ವ ಹಿರಿಯರ ದಿನಾಚರಣೆಯನ್ನ ನಮ್ಮ ಕರ್ನಾಟಕ ನಿವೃತ್ತ ವೇದಿಕೆಯ ವತಿಯಿಂದ ನಾವು ಕಪ್ಪು ಪಟ್ಟಿಯನ್ನ ಧರಿಸೋದ್ರ ಮೂಲಕ ಜಿಲ್ಲಾಧಿಕಾರಿಗಳವರ ಕಚೇರಿ ಮುಂದೆ ನಾವು ಧರಣಿಯನ್ನ ಮಾಡ್ತಾ ಇದೀವಿ. ಇನ್ನು ಎರಡನೇದಾಗಿ 2ನೇ ತಾರೀಕು ಮಹಾತ್ಮ ಗಾಂಧೀಜಿ ಅವರ ಒಂದು ದಿನಾಚರಣೆ, ಲಾಲ್ ಬಹದ್ದೂರ್ ಶಾಸ್ತ್ರಿ ಮತ್ತು ಮಹಾತ್ಮ ಗಾಂಧೀಜಿ ಅವರ ದಿನಾಚರಣೆ ಇದೆ. ಅವತ್ತಿನ ದಿವಸ ಬೆಂಗಳೂರಿನ ಫ್ರೀಡಂ ಪಾರ್ಕ್ ನಲ್ಲಿ ನಾವು ಉಪವಾಸ ಸತ್ಯಾಗ್ರಹವನ್ನ ಬೆಂಗಳೂರು ನಗರ ಮತ್ತು ಸುತ್ತಮುತ್ತಲ ಇರ್ತಕ್ಕಂಥ ಜಿಲ್ಲೆಗಳ ನಿವೃತ್ತ ನೌಕರರು ಸೇರ್ಕೊಂಡ್ಬಿಟ್ಟು ಉಪವಾಸ ಸತ್ಯಾಗ್ರಹವನ್ನ ಒಂದು ದಿವಸ ಮಾಡ್ತೀವಿ. ಈಗಾಗಲೇ ಪೊಲೀಸ್ ಇಲಾಖೆಯಿಂದ ನಾವು ಅನುಮತಿಯನ್ನು ಪಡೆದಿವಿ, ಎಲ್ಲ ಸರ್ಕಾರದಿಂದ ನಾವು ಆ ಕೆಲಸಕ್ಕೆ ಅನುಮತಿಯನ್ನ ಪಡೆದಿವಿ. ಅದಾದ ನಂತರ ನಮ್ಮ ಕೊನೆಯ ಹೋರಾಟ ಅಂತ ಹೇಳಿದ್ರೆ ಬೆಳಗಾವಿನ ಸುವರ್ಣಸೌಧದಿಂದ ಬೆಂಗಳೂರಿನ ವಿಧಾನಸೌಧದವರೆಗೆ ನಾವು ಪಾದಯಾತ್ರೆಯನ್ನ ಮಾಡುವ ಮೂಲಕ ಸಾರ್ವಜನಿಕರಲ್ಲಿ, ಮಾಧ್ಯಮ ಪ್ರತಿನಿಧಿಗಳಲ್ಲಿ ನಮಗಾಗಿರುವ ಅನ್ಯಾಯವನ್ನ ತೋರಿಸೋದ್ರ ಮೂಲಕ ನಾವು ಸರ್ಕಾರವನ್ನ ಕೊನೆಯದಾಗಿ ಎಚ್ಚರಿಕೆಯನ್ನು ಕೊಡೋದ್ರ ಜೊತೆಗೆ ನಾವು ಇವತ್ತು 17,623 ಜನ ಇದೀವಿ. ಅವತ್ತಿನ ದಿವಸ ಬೆಂಗಳೂರು ವಿಧಾನಸೌಧಕ್ಕೆ ಮುತ್ತಿಗೆ ಹಾಕ್ತಕ್ಕಂಥ ಒಂದು ಕಾರ್ಯಕ್ರಮವನ್ನ ಈಗಾಗಲೇ ಸರ್ಕಾರದ ಗಮನಕ್ಕೆ ತಂದಿದ್ದೇವೆ. ಅಲ್ಲಿ ನಾವು ಎಷ್ಟು ಜನ ಆಗ್ತೀವಿ ಅಂತ ಹೇಳಿದ್ರೆ, ಒಬ್ಬ ನಿವೃತ್ತ ನೌಕರನಿಗೆ ನಾನು, ನನ್ನ ಹೆಂಡತಿ, ನನ್ನ ಮಕ್ಕಳು, ನಮ್ಮ ತಂದೆ ತಾಯಿ, ನನ್ನ ಮನೆಯವರ ತಂದೆ ತಾಯಿ, ನಮ್ಮ ಮನೆಯವರ ಅಣ್ಣ ತಮ್ಮಂದಿರು, ಸಹೋದರರು ಸೇರಿದ್ರೆ ಸರಿಸುಮಾರು 2ರಿಂದ 3 ಲಕ್ಷ ಜನ ನಾವು ವಿಧಾನಸೌಧ ಮುತ್ತಿಗೆಯನ್ನ ಮಾಡ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತೀವಿ. ಸಮಾಜಕ್ಕೆ ಮಾಧ್ಯಮದವರಾಗಿರ್ಬೋದು, ಸರ್ಕಾರ ಆಗಿರ್ಬೋದು, ಸಾರ್ವಜನಿಕರಾಗಿರ್ಬೋದು, ಹಿರಿಯ ನಾಗರಿಕರಿಗೆ ತುಂಬಾ ಗೌರವವನ್ನ ಕೊಡ್ತಾ ಇದ್ದಾರೆ. ನಮ್ಮನ್ನ ಬೀದಿಗೆ ತರಬಾರ್ದು. ಆ ನಿಟ್ಟಿನಲ್ಲಿ ನಮ್ಮ ಒಂದು ಅನ್ಯಾಯಕ್ಕೆ ಏನ್ ಆರ್ಥಿಕ ನಷ್ಟ ಆಗಿದೆ ಅದನ್ನ ಸರಿಪಡಿಸ್ಕೊಡ್ಬೇಕು ಅಂತಕ್ಕಂಥ ಮಾತನ್ನ ತಮ್ಮ ಮಾಧ್ಯಮಗಳ ಮುಖಾಂತರ ನಾನು ರಾಜ್ಯ ಸರ್ಕಾರ.
ನಿವೃತ್ತ ಸರ್ಕಾರಿ ನೌಕರರು ಹಾಗೂ ಪಿಂಚಣಿದಾರರ ಕಂಡ್ರೆ ಯಾಕೆ ಈ ರೀತಿ ನಿರ್ಲಕ್ಷ್ಯ?
ಅವರಿಗೆ ಗೌರವ ಸೌಲಭ್ಯಗಳು ಯಾಕೆ ಸಿಗ್ತಾ ಇಲ್ಲ? ತಕ್ಷಣ 7ನೇ ವೇತನ ಆಯೋಗದಲ್ಲಿ ಆಗಿರುವಂಥ ಅನ್ಯಾಯವನ್ನು ಸರಿಪಡಿಸಿ ನಿವೃತ್ತ ನೌಕರರಿಗೆ, ಪಿಂಚಣಿದಾರರಿಗೆ ಸಿಗಬೇಕಾದಂಥ ಎಲ್ಲ ಸೌಲಭ್ಯಗಳು ಸಿಗಬೇಕು. ಅದರ ಜೊತೆಯಲ್ಲಿ 10% additional pension ಬಗ್ಗೆ ತಕ್ಷಣ ಸರ್ಕಾರ ಆದೇಶ ಮಾಡಬೇಕು ಅಂತ ಹೇಳಿ ಕೇಳ್ತಾ, ನಮ್ಮನ್ನು ಬೆಂಬಲಿಸುವುದಕ್ಕಾಗಿ, ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳೋದಕ್ಕಾಗಿ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.